ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸಂತೋಷವಾಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತಾ, ಇಂದು ನಾನು ಕುವೆಂಪು ಅವರ ಪರಿಚಯದೊಂದಿಗೆ ಕುವೆಂಪು ಅವರು ರಚನೆ ಮಾಡಿರುವಂತಹ ಕಲ್ಕಿ ಪದ್ಯವನ್ನು ವಾಚನ ಮಾಡಲು ಬಂದಿದ್ದೇನೆ. ಹಾಗಾದರೆ ಬನ್ನಿ, ನಾವು ನೇರವಾಗಿ ಕವಿತೆಗೆ ಹೋಗೋಣ. ಕುವೆಂಪು ಅವರ ಪರಿಚಯ. ಕುವೆಂಪು ಅವರು ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೂಡಿಗೆಯಲ್ಲಿ 29 ಡಿಸೆಂಬರ್ 1904ರಂದು. ಇವರು ಬೆಳೆದದ್ದು ಕುಪ್ಪಳ್ಳಿಯಲ್ಲಿ. ಮೈಸೂರು ಹಾರ್ಡ್ವಿಕ್ ಹೈಸ್ಕೂಲು, ಮಹಾರಾಜ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಾರೆ. ಕನ್ನಡ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ, ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಕೊಳಲು, ಪಾಂಚಜನ್ಯ, ಕಿಂಕಿಣಿ, ಕಲಾಸುಂದರಿ, ಕೋಗಿಲೆ ಮತ್ತು ಸೋವಿಯಟ್ ರಷ್ಯಾ, ಚಿತ್ರಾಂಗದ, ಶ್ರೀರಾಮಾಯಣ ದರ್ಶನಂ, ಅನಿಕೇತನ, ಜೇನಾಗುವ, ರಕ್ತಾಕ್ಷಿ, ಮಲೆನಾಡಿನ ಚಿತ್ರಗಳು, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಕಾವ್ಯ ವಿಹಾರ, ವಿಭೂತಿ ಪೂಜೆ, ನನ್ನ ಗೋಪಾಲ, ಮೋಡಣ್ಣನ ತಮ್ಮ, ಜನಪ್ರಿಯ ರಾಮಾಯಣ, ಗುರುವಿನೊಡನೆ ದೇವರೆಡೆಗೆ ಮುಖ್ಯ ಕೃತಿಗಳು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ಅಷ್ಟೇ ಅಲ್ಲದೆ ಮೈಸೂರು, ಬೆಂಗಳೂರು, ಧಾರವಾಡ, ಕಲಬುರಗಿ ವಿಶ್ವವಿದ್ಯಾನಿಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಸಹ ಪಡೆದಿದ್ದಾರೆ. ಧಾರವಾಡದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಹ ವಹಿಸಿದ್ದರು. ಶ್ರೀಯುತರು 10 ನವೆಂಬರ್ 1994ರಂದು ನಿಧನ ಹೊಂದಿದರು. ಕವಿತೆಯ ಶೀರ್ಷಿಕೆ ಕಲ್ಕಿ. ನಿದ್ದೆಯ ಲೋಕದಿ ಕನಸಿನ ಬೀದಿ ತಿರುಗಿದೆ ತೊಳಲಿದೆ ತಪ್ಪಿತು ಹಾದಿ, ಮುಂದೆ ಕಾಣಿಸಿತೊಂದು ಅರಣ್ಯ ಅನಂತವಾದುದು ವನವಿಸ್ತೀರ್ಣ. ಹೆಮ್ಮರಗಳು ಕಿಕ್ಕಿರಿದುವು ಬಳ್ಳಿ, ಮುಳ್ಳಿನ ಪೊದೆಗಳ ಗರವಸವಳ್ಳಿ, ಪ್ರೇತದಂತೆ ಪಾಪಾಸಿನ ಕಳ್ಳಿ, ನುಗ್ಗಿದೆ ನಾನಾ ಹಳುವಿನಲಿ ಆ ಕನಸಿನ ಹೆಗ್ಗಾಡಿನಲಿ. ಅಲ್ಲಿದ್ದುದು ಬೆಳಕೆಂಬುವುದಲ್ಲ ಕತ್ತಲೂ ಅಲ್ಲ, ಬೆಳಕೋ ಕತ್ತಲೋ ಶಿವನೇ ಬಲ್ಲ ಶಿವನೇ ಬಲ್ಲ. ಪ್ರೇತಗಳಂದದಿ ಭೀತಿಯ ಛಾಯೆ ಸುಳಿ ಸುಳಿದಾಡಿತು ಅಲ್ಲಿ ಆ ಘೋರ ಕಾನನದಲ್ಲಿ. ನಡೆದೆ ನಡೆದೆ ನಡೆದೂ ನಡೆದೆ ಸಾಹಸ ಬಿಡದೆ ಎದೆಗೆಡದೆ. ಸುತ್ತಲೂ ಮೌನ ಸ್ಮಶಾನ ಮೌನ, ಕಾಡನು ದಾಟಿದೆ ಮುಂಗಡೆ ಬೆಟ್ಟ, ಶಿಖರವು ನಿಂತಿದೆ ಮುಗಿಲಿನ ಮಟ್ಟ. ಹತ್ತಿ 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 ಕಡೆಯಲ್ಲಿ ಸಿಕ್ಕಿತು ನಡುನೆತ್ತಿ, ನೋಡಿದೆನಲ್ಲಿ ನಡುನೆತ್ತಿಯಲ್ಲಿ.
ಯಾವುದೋ ಊರು, ಆ ಊರು ಬರಿ ಮಾಯದ ಊರು. ಧನಿಕರ ಮನೆಗಳು ಒಂದೆಡೆ ನಿಂತಿವೆ, ಬಡವರ ಗುಡಿಸಲು ಒಂದೆಡೆ ನಿಂತಿದೆ. ಜ್ಯೋತಿಯ ಮಣಿ ದೀಪಗಳಲ್ಲಿ ಕತ್ತಲು ಕಗ್ಗತ್ತಲು ಇಲ್ಲಿ, ಹಾಡಿನ ನೋಂದಣಿ ಇತ್ತ, ಗೋಳಿನ ನೀಲ್ದನಿಯತ್ತ. ಕೂಳನು ಹೆಮ್ಮೆಗೆ ಬಿಸುಡುವರಲ್ಲಿ, ಹೊಟ್ಟೆಗೆ ಇಲ್ಲದೆ ಕೊರಗುವರಿಲ್ಲಿ. ಆ ಕಡೆ ಉದ್ಯಾನ, ಈ ಕಡೆ ಸ್ಮಶಾನ. ಪೀತಾಂಬರಗಳ ಹೊದೆಯುವರಲ್ಲಿ, ಕೌಪೀನಕ್ಕೆ ಚಿಂದಿಯು ಸಿಗದಿಲ್ಲಿ. ನೋಡುತ್ತ ನೋಡುತ್ತ ನೋಡುತ್ತಿದ್ದೆ, ನೋಡುತ್ತಿರೆ ಇರೆ ಬೆಚ್ಚಿ ಬಿದ್ದೆ. ಬಡಬಗ್ಗರ ಜಠರಾಗ್ನಿಯು ಎದ್ದು, ಗುಡಿಸಲುಗಳಿಗೆ ಬೆಂಕಿಯು ಬಿದ್ದು, ಧಗ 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 ಹೊತ್ತಿದುದು, ಭುಗಿ ಭುಗಿಲೆನ್ನುತ ಮುತ್ತಿದುದು. ಮುಗಿಲಿನವರೆಗೂ ಬಾನಿನವರೆಗೂ, ದಿಕ್ಕು ದಿಕ್ಕುಗಳ ಜುಟ್ಟಿನವರೆಗೂ, ಬಡವರ ಬೆಂಕಿಯು ನಾಲಗೆ ಚಾಚಿ, ಶ್ರೀಮಂತರ ನಪ್ಪಿತು ಬಾಚಿ. ಬಡವರ ಸಿಟ್ಟದು ಏನು ಪಿಶಾಚಿ, ಬಡಬಾಗ್ನಿಯು ತಲೆ ತಗ್ಗಿತು ನಾಚಿ. ಶ್ರೀಮಂತರ ಸೌಧಂಗಳ ನೆತ್ತಿ ಸೀದುದು ಬಡ ಹೊಟ್ಟೆಯ ಉರಿ ಹೊತ್ತಿ. ದೂರದ ಆಗಿರಿ ಶಿಖರದ ಮೇಲೆ ನನಗೂ ತಟ್ಟಿತು ಬೆಂಕಿಯ ಜ್ವಾಲೆ. ಕೇಳಿಸಿತೊಡನೆಯೇ ಹಾಹಾಕಾರ, ಮಕ್ಕಳು ಮರಿಗಳ ಚೀತ್ಕಾರ. ಗರ್ಭಿಣಿ ಸ್ತ್ರೀಯರು ಬಾಣಂತಿಯರು, ನವವಧುಗಳು ಮೇನ್ ಶ್ರೀಮಂತೆಯರು, ಹುಡುಗರು ಮುದುಕರು ಕುಂಟರು ಕಿವುಡರು, ಬಡವರ ಗೋಳನ್ನು ಕೇಳದ ಕಿವುಡರು. ಹೊಟ್ಟೆಯ ಪಾಡಿಗೆ ಕಾವಿಯ ನುಟ್ಟು, ಬಡವರ ಹಸಿವೆಗೆ ಮೌಢ್ಯವ ತೊಟ್ಟು, ಸುಖ ಸಂಪತ್ತನು ಕೊಂಡವರು, ಮೃಷ್ಟಾನ್ನವನೇ ಉಂಡವರು. ಗುರುಗಳು ಶಿಷ್ಯರು ಮನೆಗಳು ಮಠಗಳು ಎಲ್ಲರೂ ಬೆಂದರು ಬಡಬಾಗ್ನಿಯಲಿ, ಬಡವರ ಬಗ್ಗರ ಜಠರಾಗ್ನಿಯಲಿ. ಬಡವನ ಜಠರಾಗ್ನಿಯೇ ಬಡಬಾಗ್ನಿ, ಬಡವನೇ ಕಲಿಯುಗದಂತ್ಯದ ಕಲ್ಕಿ. ನೋಡುತ್ತಲಿದ್ದೆ ನೋಡುತ್ತಲಿದ್ದೆ ಕಣ್ಮರೆಯಾಯಿತು ಆ ದೃಶ್ಯ. ಏನಿದು ಆ ದೃಶ್ಯ? ರಕ್ತದ ಜಲಪಾತ, ನರಮಾಂಸದ ನಾಂತ. ಧುಮು ಧುಮು ಕುತಲಿದೆ ರಕ್ತದ ರಣಧುನಿ, ಹೊರಹೊಮ್ಮುತ್ತಿದೆ ನರರಾರ್ಥ ಧ್ವನಿ. ಗಗನವು ರಕ್ತ, ಭೂಮಿಯು ರಕ್ತ, ನೋಡಿದರೆತ್ತಲು ರಕ್ತ ರಕ್ತ, ಅಯ್ಯೋ ರಕ್ತ. ಧುಮುಕುವ ಶೋಣಿತ ಗಿರಿಯುರಿಯಲ್ಲಿ ನರರುಂಡಗಳು ನರಮುಂಡಗಳು. ಮುಂಗಾರ್ಗಾಲದ ಬಲ್ಸರಿಯಲ್ಲಿ ಅಲಿಯ ಕಲ್ಲುಗಳುರುಳುರುಳುವಂತೆ ಧುಮುಕುತ್ತಲಿರುವುವು ಬಂಡೆಗಳಂತೆ. ರುಡುಂ ಧುಡುಂ ಧುಡುಮ್ಮನೆ ಬಿದ್ದು ಹಾರುತ್ತಲಿವೆ ಬಿಸಿ ನೆತ್ತರು ಸದ್ದು. ಸುಂದರಿಯರ ತಲೆ ಮಂಡೆಗಳು, ಶ್ರೀಮಂತರ ನೆಣದುಂಡೆಗಳು. ಪಾಪದ ದೇಹ ಪುಣ್ಯದ ದೇಹ, ಗುಡಿಗೋಪುರಗಳು ಧರ್ಮದ ಗೇಹ. ತೇಲಿ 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 ನುಗ್ಗುತ್ತಲಿವೆ ಕಸ ಕಡ್ಡಿಯ ಹೋಲಿ. ಯಾರವನಲ್ಲಿ ದೂರದಲ್ಲಿ ಧಾವಿಸಿ ಬರುವನು ಕ್ರೌರ್ಯದಲ್ಲಿ, ಅಸ್ಥಿ ಪಂಜರದಶ್ವವನೇರಿ, ಬೆಳ್ಳಗೆ ಚಿಲಿಯುವ ದಾಡೆಯ ತೋರಿ, ಅಸ್ಥಿ ಪಂಜರದಾಳವನು, ಪ್ರೇತ ಸ್ವರೂಪಿಯ ದಾರವನು, ಬಲಗಡೆ ಕೈಯಲ್ಲಿ ಮಿಂಚಿನ ಕತ್ತಿ, ಎಡಗಡೆ ಕೈಯಲ್ಲಿ ಸಿಡಿಲಿನ ಬುತ್ತಿ, ಎಲುಬಿನ ಕುದುರೆ ಎಲುಬಿನ ಆಳು, ಇವನೆಯೇ ಕಲ್ಕಿ ಬಡವರ ಬಾಳು, ಮೂರ್ತಿ ವೆತ್ತಿಹ ಬಡವರ ಗೋಳು, ನೋಡುತ್ತಲಿದ್ದೆ ಕೇಳುತ್ತಲಿದ್ದೆ, ಹಸಿವೆ ದಾಹ ಎನ್ನುತ್ತ ಬಂದು, ರಕ್ತ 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 ಎಂದು ನೆತ್ತರು ಹೊಳೆಯಲು ಧುಮುಕಿದನು, ಕುದುರೆಯೊಡನೆ ಧುಮ್ಮಿಕ್ಕಿದನು, ಕುಡಿದನು ರಕ್ತವ ಮೊಗೆ ಮೊಗೆದು, ತಿಂದನು ತಲೆಗಳ ತೆಗೆ ತೆಗೆದು, ಎಲುಬಿನ ಕುದುರೆಯು ಕೆನೆಯುತ್ತಿತ್ತು, ನಾದವು ಬೊಮ್ಮವ ಬಿರಿವಂತಿತ್ತು, ಎಲುಬಿನ ಮೂರ್ತಿಯು ಗಹಗಹಿಸಿತ್ತು, ಗುಡುಗಿನ ಮಾಲೆಯೇ ಪೊರಮಡುತ್ತಿತ್ತು, ಕುದುರೆಯು ಕುಡಿದು ಆಳೂ ಕುಡಿದು, ತಿಂದರು ಶವಗಳ ಲರಿ ಲರಿ ಕಡಿದು, ಬತ್ತಿತು ರಣಧುನಿ ಇನ್ನೂ ದಾಹ, ಮುಗಿದುವು ಹೆಣಗಳು ಇನ್ನೂ ಹಸಿವೆ, ಬಡವರ ಗಂಟಲ ಬೇಗೆಯ ದಾಹ, ಬಡವರ ಹೊಟ್ಟೆಯ ಬೆಂಕಿಯ ಹಸಿವೆ, ತುಂಬದು ಹೊಟ್ಟೆ ತುಂಬದು ಹೊಟ್ಟೆ, ಕೆಟ್ಟೆ ಕೆಟ್ಟೆ ಅಯ್ಯೋ ಕೆಟ್ಟೆ, ನೋಡಿದನೆನ್ನಂ ಬೆಟ್ಟದ ಮೇಲೆ, ಬರುತಿಹನಯ್ಯೋ ಒಲ್ಲೆ ಒಲ್ಲೆ, ನೋಡುತ್ತಲಿದ್ದೆ ಕಂಪಿಸಿ ಬಿದ್ದೆ, ಕಲ್ಕಿ ಕಲ್ಕಿ ಎನ್ನುತ್ತ ಚೀರಿ ಕನಸೊಡೆದೆದ್ದೆ, ಇನ್ನೆಲ್ಲಿಯ ನಿದ್ದೆ. ಕುವೆಂಪು ಅವರ ಕಲ್ಕಿ ಪದ್ಯವು ಬಡವರ ಪರಿಸ್ಥಿತಿಯನ್ನು ಬಿಂಬಿಸುವಂತಹ ಅದ್ಭುತವಾದಂತಹ ಕವಿತೆ. ಎಲ್ಲರಿಗೂ ಈ ಒಂದು ಕವಿತೆ ಇಷ್ಟವಾಗಿದೆ ಎಂದು ನಾನಾದರೂ ಭಾವಿಸ್ತೇನೆ. ಹಾಗೆಯೇ ಈ ಒಂದು ಕವಿತೆಯನ್ನು ಕೇಳಿ ಎಲ್ಲರಿಗೂ ಕೂಡ ಹಂಚಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಹಂಚುವಂತಹ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.